ನನ್ನ ಅಭಿಮಾನಿಗಳು ಥಿಯೇಟ್ರ್ ಮುಂದೆ ಕಿರ್ಚಾಡಬೇಕಾದ್ರೆ, ಪ್ರೀತಿಯಿಂದ ಕೂಗಾಡಬೇಕಾದ್ರೆ, ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ G BOSS G BOSS ಅಂತಿದ್ರು. ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ, ದಯವಿಟ್ಟು ನನ್ನನ್ನು G BOSS ಅಂತ ಕರಿಬೇಡಿ. ನಾನು ನಿಮ್ಮ ಮನೆಯ ಹುಡುಗ. ಪ್ರೀತಿಯಿಂದ ನನ್ನ ಗೋಲ್ಡನ್ ಸ್ಟಾರ್ ಅಂತ ಇಟ್ಟಿದ್ದೀರಿ, ಸಾಕು ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಮನೆಯ ಹುಡುಗ, ನಿಮ್ಮ golden star. Thank you, thank you very much.
ಪ್ರೇಕ್ಷಕರು ಗೆದ್ದಿದ್ದಾರೆ.
ಹಾಂ ಸರ್, ಹಾಂ ಸರ್. ಇವತ್ತು ಅದು ಕರೆಕ್ಟಾಗಿ 20th day, ಇವತ್ತು 20th day. ಹೆಚ್ಚು ಕಮ್ಮಿ 6 ಲಕ್ಷ ರೀಲ್ಸ್ ಆಗಿದೆ.
600K reels ಆಗಿದೆ.
6 ಲಕ್ಷ ರೀಲ್ಸ್ ಆಗಿದೆ. ಸೊ ಇಲ್ಲ ಕ್ರೆಡಿಟನ್ನ ರೀಲ್ಸ್ ಮಾಡೋರಿಗೆ ಕೊಡ್ಬೇಕು ನಾವು. ಆ್ಯಂಡ್ ಯಾರ್ಯಾರು 6 ಲಕ್ಷ ರೀಲ್ಸ್ ಮಾಡಿದಾರೋ ಆ 6 ಲಕ್ಷ ರೀಲಲ್ಲಿ ಮೋಸ್ಟ್ಲಿ ನಮ್ಮ ರಘು ಅವ್ರದ್ದೇ ಒಂದು 100 ರೀಲ್ ಇದೆ. ಓಕೆ, ಅದೊಂದು ಖುಷಿ. 20 ದಿನಕ್ಕೆ ಅದಾಗಿರೋದು. ಹೋಪ್ ಇನ್ನು ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಓಕೆ ಮೇಡಮ್, ನೀವು ರಂಗಾಯಣ ರಘು ಅವರು ಹಾಕಿದ್ಮೇಲೆ ಉಳಿದಿರೋದೇನೂ ಇಲ್ಲ. ಆನೆ ಹೋದ್ಮೇಲೆ ಕಾಡಲ್ಲಿ ಏನ್ರಿ ಉಳಿಯುತ್ತೆ? ಖಂಡಿತವಾಗ್ಲೂ ಸಕ್ಸಸ್ ಈವೆಂಟ್ ಏನು ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತಿದ್ವಿ ಗ್ರೌಂಡಲ್ಲಿ, ಅಲ್ಲಿ ಖಂಡಿತವಾಗ್ಲೂ ಮಾಡ್ತೀವಿ madam. Thank you, thank you, thank you very much ಎಲ್ರಿಗೂ.
ಇದು ಮಾನವೀಯ ಸಂದೇಶದ ಜನವಾಹಿನಿ.